ನಮಸ್ಕಾರ, ಶುಭ ಸಂಜೆಯ ಒಂದು ನಮಸ್ಕಾರ. ಇವತ್ತು ಒಂದು ಕಳವಳಕಾರಿ ವಿಚಾರವನ್ನು ತಮ್ಮೆಲ್ಲರ ಎದುರಿಗೆ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಅದು ಏನು ಅಂತಂದರೆ, ಹಲವಾರು ರೀತಿಯ ಫ್ರಾಡ್ಗಳು ನಡೀತಾ ಇವೆ. ಇಂದು ನಿನ್ನೆ ಸಾಕಷ್ಟು ಫ್ರಾಡ್ಗಳು ನಡೀತಾ ಇವೆ. ಅವು ಹೇಗೆ ನಡೀತಾವೆ ಅಂತಂದರೆ ಆತ್ಮೀಯರೇ, ಮೊಬೈಲ್ಗೆ ಮೆಸೇಜ್ ಬರ್ತದೆ, ನೀವು ಈ ಲಿಂಕನ್ನು ಒತ್ತಿ ನಿಮಗೆ ಈ ಥರದ ಮಾಹಿತಿ ಸಿಗ್ತದೆ ಅಂತ. ಅದೇ ಥರ ನಿಮ್ಮ ಫೇಸ್ಬುಕ್ ಅಕೌಂಟ್ ಹ್ಯಾಂಗ್ ಆಗ್ತದೆ, ನಿಮ್ಮ ಹೆಸರಿಂದ ನಿಮ್ಮ ಫಾಲೋವರ್ಸಿಗೆಲ್ಲ ಮೆಸೇಜ್ ಹೋಗ್ತದೆ, ಇವರು ತೊಂದರೆಯಲ್ಲಿದ್ದಾರೆ, ನಾನು ತೊಂದರೆಯಲ್ಲಿದ್ದೀನಿ, ದಯವಿಟ್ಟು ನನಗೆ ಹಣಕಾಸಿನ ಸಹಾಯ ಮಾಡಿ ಅಂತ ಮೆಸೇಜಸ್ ಹೋಗ್ತವೆ. ವಾಟ್ಸಪ್ಪಲ್ಲಿ ಬರ್ತದೆ, ಈ ಥರ ಒಂದು KYC ಇದೆ, ನೀವು ನಿಮ್ಮ ಅಕೌಂಟನ್ನು ಸುಸ್ಥಿರವಾಗಿ ಇಟ್ಕೋಬೇಕಂತಂದರೆ ಈ ಥರ ಈ ಒಂದು ಕೆಳಗೆ ಕಾಣುವ ಒಂದು ಲಿಂಕನ್ನು ಟಚ್ ಮಾಡಿ ಅಂತ ಮೆಸೇಜ್ ಬರ್ತದೆ, ಫೇಸ್ಬುಕ್ಕಲ್ಲಿ ಬರ್ತದೆ. ಅಥವಾ ಯಾರೋ ಕಾಲ್ ಮಾಡ್ತಾರೆ, ಕಾಲ್ ಮಾಡಿ ನಾವು ಇಂಥ ಒಂದು ಕೆನರಾ ಬ್ಯಾಂಕಿಂದ ಅಥವಾ ಯೂನಿಯನ್ ಬ್ಯಾಂಕಿಂದ ಅಥವಾ ಸಿಂಡಿಕೇಟ್ ಬ್ಯಾಂಕಿಂದ ಅಥವಾ SBIದಿಂದ ನಾವು ಕಾಲ್ ಮಾಡ್ತಾ ಇದ್ದೀವಿ, ನಿಮ್ಮದು ಮಾಹಿತಿ ಕೊಡಿ, ಅಥವಾ ನಿಮಗೆ ಕ್ರೆಡಿಟ್ ಕಾರ್ಡ್ ಬಂದಿದೆ ಅಥವಾ ATM card ಬಂದಿದೆ ಅಂತ ಈಗ ಹತ್ತು ಹಲವಾರು ಥರದ ಒಂದು ಕಾಲ್ಗಳು ಬರ್ತಾಯಿವೆ. ಆ ಕಾಲಿಗೆ ಏನಾದರೂ ನಾವು ರೆಸ್ಪಾನ್ಸ್ ಮಾಡಿ ಅವ್ರು ಕೇಳಿದಂಥ ಒಂದು ಮಾಹಿತಿಯನ್ನು ನಾವು ನೀಡಿದ್ದೇ ಆದರೆ ನಮ್ಮ ಖಾತೆಯಲ್ಲಿರುವ ಸಂಪೂರ್ಣ ಹಣ ಗೋವಿಂದ. ಅದಕ್ಕೆ ದಯವಿಟ್ಟು ತಮ್ಮೆಲ್ಲರಲ್ಲಿ ನಾನು ಬೇರೆ ಯಾವ ವಿಚಾರವನ್ನು ಇವತ್ತು ಹೇಳ್ತಾ ಇಲ್ಲ. ಯಾಕೆ ಅಂತಂದರೆ ಇವತ್ತಿನ ದಿನವೇ ನನ್ನ ಒಬ್ಬ ಮಿತ್ರ ಅವರಿಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಬಂತು. ಆ ಮೆಸೇಜಲ್ಲಿ ಅವ್ರದ್ದು ವಾಟ್ಸಪ್ ಹ್ಯಾಂಗ್ ಮಾಡಿದರು. ವಾಟ್ಸಪ್ ಹ್ಯಾಂಗ್ ಮಾಡಿ ಅವ್ರ ಹೆಸರಿಂದ ಒಂದು KYCದು ಕೆನರಾ ಬ್ಯಾಂಕ್ ಅಂತ ಒಂದೇನೋ ಒಂದು ಮೆಸೇಜ್ ಬಂತು. ಅದನ್ನು ಟಚ್ ಮಾಡಿ ನಿಮ್ಮದು ಕೂಡ EYC KYC EYC ಆಗ್ತದೆ ಅಂಥೇಳಿ ಅದರಲ್ಲಿ ಮೆಸೇಜ್ ಬಂದಿತ್ತು. ಅದನ್ನು ಗೊತ್ತಾಗದೆ ಯಾರು ಅದನ್ನು ಟಚ್ ಮಾಡಿ ಅದಕ್ಕೆ ಅದನ್ನೇನಾದರೂ ಓಪನ್ ಮಾಡಿಬಿಟ್ರೆ ಅವ್ರದ್ದು ಹರೋಹರ. ಆ ಕಾರಣದಿಂದ ಬಂಧುಗಳೇ, ನಾವು ಒಂದು ಪೈಸೆಯನ್ನು ದುಡಿಬೇಕಾದ್ರೆ ಸಾಕಷ್ಟು ಶ್ರಮ ವಹಿಸಿರ್ತೀವಿ, ಸಾಕಷ್ಟು ದುಡ್ದಿರ್ತೀವಿ. ನಮ್ಮ ನಮ್ಮ ಆದ್ಯತೆಗೆ ತಕ್ಕಂತೆ ನಮ್ಮ ಖಾತೆಯಲ್ಲಿ ನಾವು ದುಡ್ಡನ್ನು ಶೇಖರಣೆ ಮಾಡಿಟ್ಟಿರ್ತೀವಿ, ಅಥವಾ ಮುಂದೆ ಬರೋ ಯಾವುದೋ ಒಂದು ಕೆಲಸಕ್ಕೆ ಬೇಕಂತ ನಾವು ಹಣವನ್ನು ಸಂಗ್ರಹಿಸಿಟ್ಟಿರ್ತೀವಿ. ಆ ಎಲ್ಲ ಹಣವನ್ನು ನಾವು ಬೇರೆ ಯಾರಿಗೋ ಒಂದು ತಪ್ಪು, ಬೇರೆ ಯಾರ್ದೋ ಒಂದು ತಪ್ಪು ಮಾಹಿತಿಯಿಂದ ನಾವು ಕಳೆದುಕೊಳ್ಳೋದು ಬೇಡ.
ಅಮೌಂಟ್ ಹೋದ ನಂತರ, ಹಣ ಹೋದ ನಂತರ ನಾವು ಕೊರಗೋದು ಬೇಡ. ಆ ಕಾರಣದಿಂದ ಸರ್ಕಾರನೂ ಕೂಡ ಈ ಬಗ್ಗೆ ಸಾಕಷ್ಟು ಎಚ್ಚರಿಕೆ ಒಂದು ಕ್ರಮವನ್ನು ತೆಗೆದುಕೊಳ್ತಾ ಇದೆ. ಅದೇ ಥರ ದಿನನಿತ್ಯ ನ್ಯೂಸ್ ಪೇಪರಲ್ಲೂ ಕೂಡ ಬರ್ತಾ ಇದೆ. ಅದೇ ಥರ ಫ್ರಾಡ್ ಇವು ಎಲ್ಲ ಒಂದು ಬ್ಯಾಂಕರ್ಸ್ ಕೂಡ ಒಂದು ಮೆಸೇಜನ್ನು ಕಳಿಸ್ತಾರೆ, ನಾವು ಯಾವುದೇ ಥರದ KYCಯನ್ನು ನಿಮ್ಮ ಮೊಬೈಲ್ ಮುಖಾಂತರ ಕೇಳೋದಿಲ್ಲ, ನೀವು ಯಾವುದೇ ಥರದ ನಮ್ಮ ಹೆಸರು ಹೇಳ್ಕೊಂಡು ಯಾರಾದರೂ ಫೋನ್ ಮಾಡಿದರೆ ನೀವು ಅವರಿಗೆ ಮಾಹಿತಿಯನ್ನು ಕೊಡಬೇಡಿ ಅಂತ ಬ್ಯಾಂಕರ್ಸ್ ಕೂಡ ಒಂದು ಮೆಸೇಜ್ಗಳನ್ನು ಕಳಿಸ್ತಾರೆ. ಆದರೂ ಸಹಿತ ಎಷ್ಟೋ ಜನ ಮುಗ್ಧರು, ಎಷ್ಟೋ ಜನ ಈ ಫ್ರಾಡ್ ಮಾಡುವಂಥವರ ಒಂದು ಬಲೆಗೆ ಬಿದ್ದು ಅವರು ಕೂಡ ತಾವು ಗಳಿಸಿಟ್ಟಂಥ, ಕೂಡಿಟ್ಟಂಥ ಹಣವನ್ನು ಇವತ್ತು ಕಳೆದುಕೊಳ್ತಾ ಇದ್ದಾರೆ. ಅದಕ್ಕಾಗಿ ಬಂಧುಗಳೇ, ತಮ್ಮೆಲ್ಲರಲ್ಲಿಯೂ ಒಂದು ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ಇಂಥ ಫ್ರಾಡ್ಗಳಿಗೆ ಯಾರು ನಾವು ಶರಣಾಗೋದು ಬೇಡ, ನಾವು ಕೂಡಿಟ್ಟ ಒಂದು ನಾಲ್ಕು ದುಡ್ಡನ್ನು ಕಳೆದುಕೊಳ್ಳೋದು ಬೇಡ. ಆ ಕಾರಣದಿಂದ ನಾವೆಲ್ಲರೂ ಎಚ್ಚರವಾಗಿರೋಣ. ಯಾಕೆ ಅಂತಂದರೆ ಇವತ್ತಿನ ಜಗತ್ತಿನಲ್ಲಿ ಪುಸ್ತಕ ಓದೋದು ಅಥವಾ ಪತ್ರಿಕೆ ಓದೋದಕ್ಕಿಂತ ಈ ಒಂದು ಮೊಬೈಲದ ದಾಸರಾಗಿದ್ದೀವಿ ನಾವು. ಆ ಮೊಬೈಲು ಒಳ್ಳೆಯದಕ್ಕೆ ಒಳ್ಳೆಯದು, ಕೆಟ್ಟದ್ದಕ್ಕೆ ಕೆಟ್ಟದು. ಆ ಕಾರಣದಿಂದ ನಾವು ಯಾವಾಗಲೂ ಜಾಗೃತ ಮನಸ್ಥಿತಿಯಲ್ಲಿದ್ದು ಇಂಥ ಒಂದು ಫ್ರಾಡ್ಗಳಿಗೆ ನಾವು ಬಲಿಯಾಗೋಣ ಬೇಡ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರೆದುರಿಗೆ ನಾನು ಅರಿಕೆ ಮಾಡಿಕೊಳ್ತಾ ಇದ್ದೀನಿ. ಆತ್ಮೀಯರೇ, ಇವತ್ತೇ ಒಂದು ಘಟನೆ ನಡೆದಿದೆ. ನನ್ನ ಮಿತ್ರನಿಗೆ ಈ ಥರ ಒಂದು ಮೆಸೇಜ್ ಬಂತು. ಪಾಪ ಅವನು ಒಬ್ಬ ಪಿಗ್ಮಿ ಕಲೆಕ್ಟರ್ ಇದ್ದಾನೆ. ಅವನು ಗೊತ್ತಾಗದೆ ಆ ಲಿಂಕನ್ನು ಟಚ್ ಮಾಡಿದ್ದಕ್ಕೆ ಅವನ ಖಾತೆಯಲ್ಲಿದ್ದ ಎಲ್ಲ ಹಣನೂ ಹೋಗಿಬಿಟ್ಟಿದೆ. ಪಾಪ ಅವನು ಇಡೀ ದಿನ ತಿರುಗಾಡಿ ತಿರುಗಾಡಿ ಕೆಲವೊಂದಷ್ಟು ದುಡ್ಡನ್ನು ಸಂಗ್ರಹಿಸಿದ್ದ. ಆ ಎಲ್ಲ ದುಡ್ಡು ಕೂಡ ಹ್ಯಾಕರ್ಸಿಗೆ ಹೋಗಿಬಿಟ್ಟಿದೆ. ಆ ಕಾರಣದಿಂದ ಅವನು ಒಂದು ನೊಂದು ನೊಂದು ಕಣ್ಣಲ್ಲಿ ನೀರು ತೆಗಿತಾ ನನ್ನ ಎದುರಿಗೆ ಈ ವಿಚಾರ ಹೇಳಿದಾಗ ನಾನು ಯಾಕೆ ಎಲ್ಲರಲ್ಲಿಯೂ ಈ ವಿಚಾರಗಳನ್ನು ಹೇಳಿ ಒಂದು ಜನಜಾಗೃತಿಯನ್ನು ಮೂಡಿಸಬಾರ್ದು, ಎಲ್ರಿಗೂ ಇಂಥ ಒಂದು ವಿಚಾರದ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು. ಅದೇ ಥರ ಯಾರೂ ಕೂಡ ಒಂದು ಫ್ರಾಡ್ಗಳಿಗೆ ಕಳಿಸಿದಂಥ ಲಿಂಕ್ಗಳಿಗಾಗಲಿ ಅಥವಾ ಅವ್ರು ಕೇಳಿದಂಥ EYCಗೆ ನಾವು OTP ಹೇಳೋದಾಗಲಿ, ಯಾವುದೇ ಥರದ ಒಂದು ಇಂಥ ಒಂದು ಜಾಲಕ್ಕೆ ನಾವು ಸಿಲುಕಿಕೊಂಡು ನಮ್ಮಲ್ಲಿರ್ತಕ್ಕಂಥ ನಾಲ್ಕು ಹಣವನ್ನು ಕಳೆದುಕೊಳ್ಳೋದು ಬೇಡ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಎದುರಿಗೂ ನಾನು ಅರಿಕೆ ಮಾಡಿಕೊಳ್ತಾ ಇದ್ದೀನಿ. ಮತ್ತು ಸರ್ಕಾರನೂ ಕೂಡ ಇದಕ್ಕೆ ಸಾಕಷ್ಟು ಒಂದು ಪ್ರಚಾರವನ್ನು ಮಾಡ್ತಾ ಇದೆ. ಪತ್ರಿಕೆಗಳಲ್ಲೂ ಕೂಡ ಸಾಕಷ್ಟು ಬರ್ತಾ ಇದೆ. TV ಮುಖಾಂತರನೂ ಕೂಡ ಇದನ್ನೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಆದರೂ ಸಹಿತ ನಾವು ತಿಳಿದುಕೊಳ್ಳದೆ ನಾವೇನೋ ಒಂದು ಮನಸ್ಥಿತಿಯಲ್ಲಿ ಲಿಂಕ್ ಒತ್ತೋದಾಗಲಿ, KYC ಕೇಳಿದಾಗ KYC ಅಂತ ಫೋನ್ ಬಂದಾಗ ಒಂದು OTP ಕೊಡೋದಾಗಲಿ ಮಾಡಿದರೆ ನಾವೇ ಮಾಡಿದಂಥ ಸ್ವಯಂಕೃತ ಅಪರಾಧ ಆಗ್ತದೆ.
ಅದಕ್ಕಾಗಿ ಯಾರೂ ಕೂಡ ಇಂಥ ಒಂದು ಮೋಸದ ಜಾಲಕ್ಕೆ ಸಿಲುಕಿ ಹಣವನ್ನು ಕಳೆದುಕೊಂಡು ನಂತರ ಗೋಳಾಡೋದು ಬೇಡ ಅಂತ ನಾನು ಬೇರೆ ಯಾವುದೇ ವಿಚಾರವನ್ನು ಹೇಳದೆ ಇವತ್ತು ಈ ವಿಚಾರವನ್ನು ತಮ್ಮೆಲ್ಲರಿಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದು ಒಳ್ಳೇದು ಅನ್ನಿಸ್ಲೇಬೇಕು, ಒಳ್ಳೇದು ಅನ್ನಿಸ್ತದೆ ಅಂತ ನಾನು ತಿಳ್ಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲಿವರೆಗೂ ನಾವು ಮೋಸ ಹೋಗ್ತೀವಿ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಆ ಕಾರಣದಿಂದ ನಾವು ಜಾಗೃತರಾಗೋಣ, ಜಾಗೃತ ಮನಸ್ಥಿತಿಯಿಂದ ಮುಂದಿನ ದಿನಗಳನ್ನು ಕಳೆಯೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.